ವಿಷಯ ಏನಪ್ಪ ಅಂತಂದರೆ, ಬೆಂಗಳೂರಿನಲ್ಲಿ ಇರ್ತಕ್ಕಂಥ ರಸ್ತೆಯ ಗುಂಡಿಗಳಿಂದಾಗಿ ಹಲವಾರು ಎಮ್ ಎನ್ ಸಿ ಕಂಪ್ನಿಗಳು ನಾವಿಲ್ಲಿ ಬೆಂಗಳೂರಲ್ಲಿ ಇನ್ಮೇಲೆ ಇರೋದು ಅಸಾಧ್ಯ, ಈ ಒಂದು ರಸ್ತೆಯಲ್ಲಿರ್ತಕ್ಕಂತಹ ಗುಂಡಿಗಳಿಂದಾಗಿ ನಮ್ಮ ಸಹೋದ್ಯೋಗಿ ಉದ್ಯೋಗಿಗಳಿಗಾಗಲಿ ಅಥವಾ ನಮ್ಮ ಟ್ರಾನ್ಸ್ಪೋರ್ಟೇಷನ್ಗಾಗಲಿ ತುಂಬ ಸಮಸ್ಯೆ ಆಗ್ತಿದೆ ಅಂಥೇಳಿ ಹಲವಾರು ಎಮ್ ಎನ್ ಸಿ ಕಂಪ್ನಿಗಳು ಬೆಂಗಳೂರನ್ನು ತೊರೆಯುವುದಾಗಿ ತನ್ನ ಅಫಿಷಿಯಲ್ ವೆಬ್ಸೈಟ್ಗಳಲ್ಲಿ ಹೇಳಲಾಗ್ತಿದೆ. ಅದರಲ್ಲಿ ಒಂದು ಟ್ರಾನ್ಸ್ಪೋರ್ಟೇಷನ್ ಲಾಜಿಸ್ಟಿಕ್ ಕಂಪ್ನಿ ಆದಂಥ ಬ್ಲಾಕ್ ಬಕ್ ಈ ಒಂದು ಕಂಪನಿ ಓನರು ತಿಳಿಸಿದ್ದಾರೆ, ಕೆಲವು ವರ್ಷಗಳಿಂದ ಆದರೂ ಕೂಡ ನಾವಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ರಸ್ತೆಯ ಗುಂಡಿಗಳು ಧೂಳುಗಳಿಂದಾಗಿ ತುಂಬ ಸಮಸ್ಯೆ ಆಗ್ತವೆ. ಇದು ಎಲ್ಲೋ ಈ ಒಂದು ಗುಂಡಿಗಳ ಸಮಸ್ಯೆ ಯಾವ ವರ್ಷ ಕೂಡ ನಮಗೆ ಬಗೆಹರಿತಿಲ್ಲ. ಅದರಿಂದಾಗಿ ನಾವು ಈ ಒಂದು ಬೆಂಗಳೂರು ಸಿಟಿಯನ್ನು ತೊರೆಯುವುದಾಗಿ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಒಂದೇ ಅಂತಲ್ಲ, ತುಂಬ ಜನ ಏನು ಎಲ್ಲೋ ಬೋರ್ಡು ವೆಹಿಕಲ್ಲು ಓಡಿಸ್ತಾರಲ್ಲ ಕಂಪ್ನಿಗಳಿಗೆ, ಕಷ್ಟಪಟ್ಟು ಒಂದು ವೆಹಿಕಲನ್ನು ಮಾಡ್ಕೊಂಡಿರ್ತಾರೆ, ಹಗಲು ರಾತ್ರಿ ದುಡಿತಾ ಇರ್ತಾರೆ. ಮೂರು ತಿಂಗಳಿಗೆ ಒಂದು ಸತಿ ರೋಡು ಟ್ಯಾಕ್ಸನ್ನು ಕಟ್ತಾರೆ, ರಸ್ತೆ ತೆರಿಗೆಯನ್ನು ಕಟ್ತಾರೆ. ಮೂರು ತಿಂಗಳಿಗೆ ಮೂರು ಸಾವಿರ ಚಿಲ್ಲರೆ ಏನೋ ಬರುತ್ತೆ. ಇಷ್ಟೆಲ್ಲ ಇದ್ದರೂ ಕೂಡ ಗಾಡಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಇಂಥ ಗುಂಡಿಗಳಿರ್ತಕ್ಕಂಥ ರಸ್ತೆಗಳಲ್ಲಿ ಓಡಾಡ್ತಾ ಇದ್ದರೆ ಅವರ ಕಾರ್ಗಳಿಗೆ ಎಷ್ಟು ಸಮಸ್ಯೆ ಆಗ್ಬೋದು, ರಿಪೇರಿ ಖರ್ಚು ಎಷ್ಟಾಗ್ಬೋದು, ಎಲ್ಲ ಎಕ್ಸ್ಪೆನ್ಸನ್ನು ವೆಚ್ಚಗಳನ್ನು ಕಳೆದು ಇವ್ರಿಗೇನು ಸಿಗುತ್ತೆ, ಗಾಡಿ ಹೆಂಗೆ ಸೇವ್ ಆಗುತ್ತೆ? ಒಬ್ಬರ ಸಮಸ್ಯೆ ಅಲ್ಲ, ತುಂಬ ಜನಗಳ ಸಮಸ್ಯೆ. ಎಲ್ಲೋ ಬೋರ್ಡ್ ವೆಹಿಕಲ್ಸ್ಗಳಾಗಲಿ, ಡೈಲಿ ಒಂದು ಟೂ ವೀಲರಲ್ಲಿ ಓಡಾಡ್ತಕ್ಕಂತಹ ವ್ಯಕ್ತಿಗಳಿಗಾಗಲಿ, ಮಳೆ ಸಂದರ್ಭದಲ್ಲೇ ಆಗಲಿ ಎಷ್ಟೋ ಸಾವು ನೋವುಗಳು ಸಂಭವಿಸಿದೆ. ಆದರೆ ಈ ಒಂದು ಗುಂಡಿಗಳ ಬಗ್ಗೆ ತಲೆ ಕೆಡಿಸ್ಕೊಳೋರು ಯಾರೂ ಇಲ್ಲ. ಜನ ಸತ್ತರೆ ಜನ ಸತ್ತರು, ಬಿದ್ದರೆ ರೋಡ್ಗಳು ಗುಂಡಿ ಬಿದ್ದಿದ್ದು ನಮಗೇನಾಗಬೇಕು? ನಾವು ಎ ಸಿ ಕಾರಲ್ಲಿ ಜುಮ್ ಅಂತ ನಾವೇನಾದರೂ ಒಂದು ಫಂಕ್ಷನ್ ಇತ್ತು ಅಂತಂದ್ರೆ ಆ ರಸ್ತೆಗಳನ್ನು ಕ್ಲೀನ್ ಮಾಡಿಸ್ಕೊಂಡು ಆರಾಮಾಗಿ ಹೋಗಿಬಿಡೋಣ, ನಮಗೆ ಯಾಕೆ ಬೇಕು ಜನರ ಸಮಸ್ಯೆ? ಆರಾಮಾಗಿ ಕೂತಿದ್ದಾರೆ. ನಾವು ಓಟ್ ಹಾಕಿದಂಥವ್ರು, ಓಟ್ ಹಾಕಿದಂತಹ ಜನಗಳು ಅಯ್ಯೋ ಅಂತದಾರೆ. ಇದು ಒಬ್ಬರ ಸಮಸ್ಯೆ ಅಲ್ಲ, ಎಲ್ಲರ ಸಮಸ್ಯೆ. ಯಾರು ಕೇಳ್ತಾ ಇಲ್ಲ, ಯಾವುದೂ ಬಗೆಹರಿತಾ ಇಲ್ಲ, ಅವರದ್ದೇ ಅವರಾಗಿದೆ. ಎಲ್ಲ ಕಡೆ ತೆರಿಗೆ ವಸೂಲಿ, ಎಲ್ಲ ವಸ್ತುಗಳ ಬೆಲೆ ಜಾಸ್ತಿ. ಇಷ್ಟಿದ್ರೂ ಕೂಡ ಯಾರು ಯಾರ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊತ ಇಲ್ಲ. ಸಾಯರು ಸಾಯ್ತಾನೇ ಇದ್ದಾರೆ, ಕಳ್ತನ ಸುಲಿಗೆ ಮಾಡ್ತಿರೋರು ಮಾಡ್ತಾನೇ ಇದ್ದಾರೆ, ದುಡ್ಡು ಮಾಡ್ತಿರೋರು ನಂಬರ್ ಒನ್ ಶ್ರೀಮಂತ, ನಂಬರ್ ಎರಡನೇ ಶ್ರೀಮಂತ, ರಾಜಕೀಯದ ಹೊಡೆದಾಟಗಳು, ನನಗೆ ಅಧಿಕಾರ ಬೇಕು, ಅವನಿಗೆ ಅಧಿಕಾರ ಬೇಕು, ಸತ್ಯವಾಗಿ ಹೇಳ್ದವ್ರನ್ನ ಕಿತ್ತಾಕೋದು, ಉಚ್ಚಾಟನೆ ಮಾಡೋದು, ಹುಚ್ಚ ಅನ್ನೋದು.